ನಾಗರಿಕರಿಗೆ ಅನೇಕ ವಿಚಾರಗಳನ್ನು ತಿಳಿಸ್ತಾ ಇದ್ದೀರಿ ಒಂದು ಇತಿಹಾಸ ಪುಟಕ್ಕೆ ಬೆಂಗಳೂರು ನಗರ ಸೇರ್ತಾ ಇದೆ ಹೊಸ ಐದು ಕಾರ್ಪೊರೇಷನ್ಗಳಾಗಿದೆ ಐದು ಜಿ ಬಿ ಆಗಿದೆ ಮುಖ್ಯಮಂತ್ರಿಗಳೇ ಈ ಜವಾಬ್ದಾರಿಯನ್ನು ಬೆಂಗಳೂರು ಜಿ ಬಿ ಎ ಜವಾಬ್ದಾರಿಯನ್ನು ಅವರಿಗೆ ವಹಿಸಿದ್ದೇವೆ ಏಕೆಂದರೆ ಎಲ್ಲ ಕಾರ್ಪೊರೇಷನ್ಗೂ ಅತಿ ಹೆಚ್ಚು ಹಣವನ್ನು ಕೊಡಬೇಕು ಬೇಜಾಪಾಗಿಶಲ ಸರ್ಕಾರನೇ ಸಹಾಯ ಮಾಡಬೇಕು ಆ ದೃಷ್ಟಿಯಿಂದ ಮುಂದಕ್ಕೆ ಶಾಶ್ವತವಾಗಿ ಯಾವಾಗಲೂ ಕೂಡ ಮುಖ್ಯಮಂತ್ರಿಗಳು ಅಧ್ಯಕ್ಷರಾಗಿ ಜಿ ಬಿ ಎಲ್ಲಿ ಯಾವುದೇ ಸರ್ಕಾರ ಇರಲಿ ಆಗಬೇಕು ಅನ್ನೋ ದೃಷ್ಟಿಯಿಂದ ಇದನ್ನು ನಾವೆಲ್ಲ ಭಾಳ ಆಲೋಚನೆ ಮಾಡಿ ಮಾಡಿದ್ದೇವೆ ಎಲ್ಲ ವಿರೋಧ ಪಾರ್ಟಿಗೂ ಕೂಡ ನಮ್ಮ ಸಹಕಾರ ಕೊಟ್ಟಿದ್ದಾರೆ ಇವತ್ತೇನೋ ನಮಗೆ ಬೈಕಾಟ್ ಮಾಡಬೇಕು ಅಂತ ಪೇಪರ ಸುದ್ದಿ ಇತ್ತು ನಾನು ಲೀಡ್ರ್ ಆಫ್ ದಿ ಅಪೋಸಿಷನ್ಗೆ ಮಾತಾಡ್ತೀನಿ ರಿಕ್ವೆಸ್ಟ್ ಮಾಡಿದ್ದೀನಿ ಬಂದು ನಿಮ್ಮ ನಾವು ಬೇಡಿಕೆ ಏನೇ ಕೂಡ ಹೇಳಿ ತಪ್ಪೇನಿಲ್ಲ ಅವರು ಮಾತಾಡೋದು ತಪ್ಪೇನಿಲ್ಲ ಕೇಳ್ಕೊಳ್ಳೋದು ತಪ್ಪೇನಿಲ್ಲ ಸೊ ನಮಗೇನಾದರೂ ತಿದ್ದದಿದ್ದರೂ ಹೇಳಿ ತಪ್ಪು ಮಾಡಿದ್ರು ಹೇಳಿ ಅಂತ ಕೂಡ ಹೇಳಿದ್ದೀನಿ ಸೊ ಅವರೇನೋ ಮೀಟಿಂಗ್ ಮಾಡೋಕ್ಕೆ ಹೇಳ್ತೀವಿ ಅಂತ ತಿಳಿಸಿದ್ದಾರೆ ಅವ್ರಿಗೀಗೂ ನಾನು ನಮ್ಮ ಮನವಿ ಮಾಡ್ಕೊಳ್ತೇನೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿಮಗೆ ಹಕ್ಕಿದೆ ನೀವೆಲ್ಲ ಸದಸ್ಯಿದ್ದೀರಿ ನಿಮ್ಮ ರಾಜಕಾರಣ ಆಮೇಲೆ ಮಾಡ್ಕೊಳ್ಳೋಣ ಎಲೆಕ್ಷನ್ ಟೈಮಲ್ಲಿ ಈಗ ನೀವೆಲ್ಲ ಬಂದು ನಿಮ್ಮ ಹವಾಲನ್ನು ಜಿ ಬಿ ಎ ಸಭೆಯಲ್ಲಿ ಮಂಡಿಸ್ಬೇಕು ಅಂತೇಳಿ ನಾನು ಅವರಿಗೆಲ್ಲ ರಿಕ್ವೆಸ್ಟ್ ಮಾಡ್ತೀನಿ ಅಜೆಂಡಾ ನಾವು ಆಮೇಲೆ ತಿಳಿಸ್ತೀವಿ ಈಗ ತಿಳಿಸಲ್ಲ ಅಜೆಂಡಾ ಹೇಗೆ ನಡೆದು ಬಂದ ದಾರಿ ಜಿ ಬಿ ಎ ಹೆಂಗಾಯಿತು ಯಾಕೆ ಮಾಡ್ದು ಮುಂದಕ್ಕೆ ಏನೇನು ಮಾಡ್ತೀವಿ ಅನ್ನೋ ವಿಚಾರವನ್ನು ತಿಳಿಸ್ತೀವಿ ಆಮೇಲೆ ಅವರೇನು ನಮ್ಮ ಸದಸ್ಯಗಳೆಲ್ಲ ಏನು ಅಭಿಪ್ರಾಯ ಪಡ್ತಾರೋ ಆ ಸಭೆಯಲ್ಲಿ ಆಮೇಲೆ ಮುಂದಕ್ಕೆ ಯಾವ ದಿಟ್ಟಿನಲ್ಲಿ ಬೆಂಗಳೂರು ತೆಗೆದುಕೊಂಡು ಹೋಗಬೇಕು ಅನ್ನೋದನ್ನು ನಾವು ಆಲೋಚನೆ ಮಾಡ್ತೀವಿ ಇದಲ್ಲದೆ ಬೆಂಗಳೂರು ನಗರದಲ್ಲಿ ಕೆಲವ್ರದ್ದು ಬೆಂಗಳೂರು ಇಲ್ಲಿ ಎಂ ಇದ್ದರು ಎಮ್ ಎಲ್ ಇದ್ದರು ಅವ್ರದ್ದು ಓಟ್ ಇಲ್ಲ ಓಟ್ ಇರೋರು ಮಾತ್ರ ಅಂತ ನಾವು ಅಮೆಂಡ್ಮೆಂಟ್ ಮಾಡಿದ್ದು ಬಟ್ ಇಲ್ಲಿ ಯಾರು ಪ್ರತಿನಿಧಿಸ್ತಾರೆ ಅವರು ಎಲ್ಲ ಅವಕಾಶ ಮಾಡಿಕೊಡ್ಬೇಕು ಅಂತ ಹೊಸ ತಿದ್ದುಪದಿಯ ಪಡೆಗೆ ನಾನು ಸೈನ್ ಕೂಡ ಹಾಕಿದ್ದೀನಿ ಅದು ಆರ್ಡಿನೆನ್ಸ್ ಮಾಡೋದು ಅಮೆಂಡ್ಮೆಂಟ್ ಮಾಡೋದು ಆ ಕೆಲಸ ಕೂಡ ಮಾಡಿ ಯಾಕೆಂದರೆ ನಮಗೆ ಮುಖ್ಯವಾಗಿ ಒಂದು ಸುಧಾಕರ್ದು ಒಂದು ಸ್ಮಾಲ್ ಏರಿಯಾ ಸೇರ್ತಾಯಿತ್ತು ಅವ್ರನ್ನೂ ಈ ಭಾಗಕ್ಕೆ ಮೆಂಬರ್ ಮಾಡಿಕೊಡ್ಬೇಕು ಸುಧಾಮೂರ್ತಿ ಅವ್ರದು ಬೇಕಾಗಿತ್ತು ಇದಕ್ಕಾಗಿತ್ತು ಅಂದರೆ ಅವ್ರದ್ದು ವೋಟಿಂಗ್ ದೃಷ್ಟಿಯಿಂದ ಸೊ ವೋಟ್ ಇದ್ದರೆ ನಾವು ಅದು ಸೇರಿಸ್ಕೊಡೋದು ಅಂತ ನಾಮಿನೇಟೆಡ್ ಮೆಂಬರ್ ಕೂಡ ಸೇರಿಸ್ಕೊಡೋದು ಅನ್ನೋದು ಕೂಡ ನಾವು ತೀರ್ಮಾನ ಮಾಡಿದ್ದೀವಿ ರಾಮಾಜಿಗೌಡರು ಅವರು ಕೂಡ ಇಲ್ಲಿ ಎಲೆಕ್ಟೆಡ್ಡು ಅವ್ರ ಓಟು ಎಲ್ಲೆಲ್ಲೋ ಆನೆ ಕಲಲ್ಲಿತ್ತು ಯಾರಿಲ್ಲಿ ಪ್ರತಿನಿಧಿಸ್ತಾರೆ ಅವ್ರನ್ನೆಲ್ಲ ಸೇರಿಸ್ಕೊಡ್ಬೇಕು ಅಂತ ಕೂಡ ಒಂದು ಹೊಸ ಅಮೆಂಡ್ಮೆಂಟು ಸಿಗ್ನೇಚರ್ ಮಾಡಿದ್ದು ಸರ್ ಎಲೆಕ್ಷನ್ ಬಗ್ಗೆ ಎಲೆಕ್ಷನ್ ಆಗಲೇ ತೀರ್ಮಾನ ಆಗಿದೆ ರಿಸರ್ವೇಶನ್ ಆಗ್ತದೆ ಈಗ ಅಪ್ಲಿಕೇಶನ್ ಕರೀತೀವಿ ರಿಸರ್ವೇಶನ್ ಆಗ್ತದೆ ಅದಾದಮೇಲೆ ವೋಟರ್ ಲಿಸ್ಟ್ ರೆಡಿ ಆಗ್ತಾ ಇದೆ ಅದಕ್ಕೆಲ್ಲ ಕರೀತಾರೆ ಅದಾದಮೇಲೆ ಅದ್ರ ಪ್ರೊಸೀಜರ್ ನಾವು ಕೋರ್ಟ್ಗೆ ನವೆಂಬರ್ ಎರಡಕ್ಕೂ ಮೂರಕ್ಕೂ ಬೋರ್ಡಲ್ಲಿ ಪ್ರೆಸೆಂಟ್ ಮಾಡಬೇಕು ನಾವು ಮಾಡ್ತೀವಿ ನಾನು ಬಿ ಜೆ ಪಿ ರಿಕ್ವೆಸ್ಟ್ ಮಾಡಿದ್ದು ಫಸ್ಟ್ ಮೀಟಿಂಗು ಅಜೆಂಡಾ ಕಾಪಿ ಇಲ್ಲೇ ಕೊಡ್ತೀವಿ ಅದನ್ನು ಫಸ್ಟೆಲ್ಲ ಹೇಳ್ತೀವಿ ನಾವು ಅವರೇ ಅಜೆಂಡಾ ಸೆಟ್ ಮಾಡಬೇಕು ಇನ್ವೈಟ್ ಖಂಡಿತ ಪ್ರತಿಯವ್ರಿಗೂ ಕೂಡ ಮನೆ ಹೋಗಿ ನಮ್ಮ ಆಫೀಸರ್ಸು ರಿಕ್ವೆಸ್ಟ್ ಮಾಡಿ ಅಂತ ಹೇಳಿದ್ದೀನಿ ನಾನು ಲೀಡರ್ ಆಫ್ ದಿ ಅಪೋಸಿಷನ್ಗೆ ನಾನು ಕೂಡ ನೀವು ಬರೋ ವಿರೋಧ ಪ್ರತಿಭಟನೆ ಮಾಡೋದು ಬೈಕಾಟ್ ಮಾಡೋದು ಸರಿ ಇಲ್ಲ ಅನ್ನೋದು ನಾನು ಅಪೀಲ್ ಮಾಡಿದ್ದೀನಿ ನಾಳೆ ಹಾಂ ನಾನು ಎರಡು ವಾರಕ್ಕೆ ಎರಡು ದಿನ ಶನಿವಾರ ಭಾನುವಾರ ಬೆಂಗಳೂರು ನಾಗರಿಕರ ಹತ್ರ ಮಾತಾಡಬೇಕು ನಾನು ಸಾಮಾನ್ಯ ನಾಗರಿಕರ ಅದಕ್ಕೆ ಎಲ್ಲ ಪಾರ್ಕ್ಗಳು ಕೂಡ ಬೆಳಗ್ಗೆ ಹೊತ್ತು ವಾರಕ್ಕೆ ಎರಡೆರಡು ಶನಿವಾರ ಭಾನುವಾರ ಶನಿವಾರ ಭಾನುವಾರ ಎಲ್ಲ ಕಾರ್ಪೊರೇಷನ್ ಕೂಡ ಭೇಟಿ ಮಾಡ್ತೀನಿ ಸಾಮಾನ್ಯ ಜನದ ಧ್ವನಿ ಏನು ಒಂದು ಗಂಟೆ ನಡಿಗೆ ಆದಮೇಲೆ ಅವ್ರ ಹತ್ರ ವಿಚಾರನ ಚರ್ಚೆ ಮಾಡ್ತೀನಿ ಸೊ ಅವ್ರು ಏನು ಹೇಳ್ತಾರೆ ಅವ್ರ ಅಭಿಪ್ರಾಯಗಳು ಯಾಕೆಂದರೆ ಲೀಡರ್ಸೇ ಒಂದು ಹೇಳ್ತಾರೆ ಸಾಮಾನ್ಯ ಜನಕ್ಕೆ ಏನು ತೊಂದರೆ ಆಗ್ತಾಯಿದೆ ಅಂತ ಕೂಡ ಅವರ ಧ್ವನಿ ಕೂಡ ನಾನು ಕಿವಿಗೆ ಕೇಳ್ಕೊಳ್ಬೇಕು ಆ ದೃಷ್ಟಿಯಿಂದ ನಾನೆಲ್ಲ ಭೇಟಿ ಮಾಡ್ತೀನಿ ಕೆಲವ್ ಕೆಲವರು ಮೆಟ್ರೋ ಅದೆಲ್ಲೋ ರೋಡು ಇದೆ ಲಾಲ್ಬಾಗ್ ಅಂತ ಲಾಲ್ಬಾಗ್ನ ಹಾಳು ಮಾಡೋಕ್ಕಾಗಲ್ಲ ಲಾಲ್ಬಾಗ್ ಹಾಕಿ ಹಾಳು ಮಾಡೋಕ್ಕೆ ಹೋದರೆ ನಾನು ತಲೆ ಹೊಡೆದಾಗ್ತಾರೆ ಅಂತ ನನಗೆ ಗೊತ್ತಿದೆ ಮಾಡೋಕ್ಕಲ್ಲ ಒಂದು ಕಾರ್ನರಲ್ಲಿ ಅಂಡರ್ ಗ್ರೌಂಡಲ್ಲಿ ಹೋಗ್ತದೆ ಅಷ್ಟೇ ಎಂಟ್ರಿ ಇದೆ ಒಂದು ಕಡೆ ಕೆಳಗಡೆ ಹೋಗ್ತದೆ ಅಷ್ಟೇ ಏನು ನಾವು ಯಾರೂ ಪ್ರಾಪರ್ಟಿ ಯಾವ ಡ್ಯಾಮೇಜ್ ಮಾಡೋಕ್ಕಾಗಲ್ಲ ಮಾಡೋಕ್ಕೂ ಆಗೋಲ್ಲ ಒಂದು ಮೂಲೆಯಲ್ಲಿ ಕಲ್ಲು ಬಂಡೆ ಇದೆ ಆ ಕಡೆ ಓಪನಿಂಗ್ ಕೊಟ್ಟಿದ್ದೀವಿ ಅದನ್ನ ನಾನು ಹೋಗಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತೀನಿ ತಪ್ಪಿದೇನಾದ್ರೂ ಹೆಚ್ಚು ಕಮ್ಮಿ ಇತ್ತು ಅಂದರೆ ಬೇಕಾದ ಚೇಂಜಸ್ ಕೂಡ ನಾವು ಮಾಡೋಣ ಏನು ಹಾಡೋಣ ಫಾಸ್ಟ್ ಫುಡ್ ಇಲ್ಲ ಇರೋವಂಥ ಐತಿಹಾಸಿಕವಂಥ ರಾಘವ ಲಾಲ್ಬಾಗ್ನ ಹಾಳು ಮಾಡೋಕ್ಕಾಗ್ತದೆ ಅದೆಲ್ಲ ನಮ್ಮ ಆಫೀಸರ್ಸು ಏನೋ ಕೊಟ್ಟಿದ್ದಾರೆ ನಾನು ಕಣ್ಣಲ್ಲಿ ನೋಡ್ತೀನಿ ಅದನ್ನು ಏನಾದರೂ ಮಾ ಮಾಡಿಫಿಕೇಷನ್ ಮಾಡಬೇಕಾದ್ರೆ ಮಾಡೋಣ ನೋ ಪ್ರಾಬ್ಲಮ್ ನನಗೆ ಪಾರ್ಲರ್ ಆಗಿ ಬಿಜೆಪಿ ಕಚೇರಿಯಲ್ಲಿ ನೋಡಿರಿ ಅವ್ರ ಅಕ್ಕ ಅವ್ರಿಗೆ ಚಲಾಯಿಸ್ಲಿ ಅಲ್ಲಿ ಮೀಟಿಂಗ್ ಬಂದು ಇಲ್ಲಿ ನನ್ನ ಮೇಲೆ ದಾಳಿ ಮಾಡಲಿ ತಪ್ಪೇನಿಲ್ಲ ಅದು ಅವ್ರ ರೈಟ್ ಅದು ಅವ್ರ ಮೀಟಿಂಗ್ ಮಾಡೋದನ್ನ ನಾನು ತಪ್ಪು ಅಂತ ಹೇಳೋಕ್ಕಾಗ್ತದ ಅವ್ರ ಪಾರ್ಟಿ ಅವ್ರ ಅಜೆಂಡಾ ಚರ್ಚೆ ಮಾಡಿಕೊಂಡು ಒಟ್ಟಿಗೆ ಬಂದು ಅವ್ರ ಅಭಿಪ್ರಾಯ ತಿಳಿಸಲಿ ನಾನು ಅದನ್ನು ಕ್ವಶನ್ ಮಾಡಲ್ಲ ನಾನು ಒಂದು ಅಕ್ಕಿದೆ ಜನ ಅವ್ರನ್ನ ಆಯ್ಕೆ ಮಾಡಿದಾಗ ಅವ್ರಿಗೇನು ಗೌರವ ಕೊಡ್ಬೇಕು ಕೊಡಲೇಬೇಕು ಸರ್ ಅಷ್ಟೇ ಸುದ್ದಿವಾಹಿನಲ್ಲಿ